ಸರ್ ನಮಸ್ತೆ. ಇವತ್ತು ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ.
ಹಾ.
ಏನಂದರೆ ಎರಡು ಸಾವಿರದ ಐದರಲ್ಲಿ ಆಗಲೂ ಕೂಡ ಕಾಂಗ್ರೆಸ್ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರವೇ ಇತ್ತು.
ಹ್ಮ್.
ಆಗ ಒಂದು ಜನರಲ್ ಕನ್ಸೆಂಟ್ ಅಂತ ಏನು ಸಿ ಬಿ ಐ ತನಿಖೆಗೆ ಇತ್ತು, ಅದನ್ನು ಕೊಟ್ಟಿದ್ರು. ಅದನ್ನು ಇವತ್ತು ವಿಡ್ರಾ ಮಾಡಿದ್ದಾರೆ ಕ್ಯಾಬಿನೆಟ್ಟಲ್ಲಿ.
ಹೌದು.
ಸೊ ಅದು ಜನರಲ್ ಕನ್ಸೆಂಟ್ ಅಂದರೆ ಯಾವುದಕ್ಕೆ ಇದ್ದಿದ್ದು ಸರ್ ಜನರಲ್ ಕನ್ಸೆಂಟು?
ಏ, ಆ, ಕೇಂದ್ರ ಸರ್ಕಾರದ
ಹಾಂ
ಸೇವಕರು ಯಾರಿದ್ದಾರೆ, ನೌಕರರು ಯಾರಿದ್ದಾರೆ ಮತ್ತು ಕೇಂದ್ರ ಸರ್ಕಾರದ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ನಲ್ಲಿರುವಂತ ನೌಕರರು ಯಾರಿದ್ದಾರೆ, ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿರುವಂತವ್ರಿಗೆ
ಹಾಂ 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 ಓಕೆ
ಯಾವ್ದಾರೇ ಅಪರಾಧ ಆದಂತ ಸಂದರ್ಭದಲ್ಲಿ
ಹಾಂ ಸರ್
ಸಿಬಿಐನವರು ನೇರವಾಗಿ ಬಂದು ತನಿಖೆ ಮಾಡ್ಬೋದು.
ಹಾಂ ಸರ್.
ರಾಜ್ಯ ಸರ್ಕಾರದಿಂದ ಪದೇ ಪದೇ ಅನುಮತಿಯನ್ನ ಪಡೆಯುವಂತಿಲ್ಲ, ಅವಶ್ಯಕತೆ ಇಲ್ಲ ಅಂತೇಳಿ ಒಂದು ಜನರಲ್ ಕನ್ಸೆಂಟ್ ಅಂತ ಹೊರಡಿಸಿದ್ದಾರೆ.
ಹಾಂ ಸರ್.
ಇದನ್ನ ಇವತ್ತು ನಾವು ಹಿಂಪಡೆದಿದ್ದೇವೆ.
ಹಾಂ ಹಾಂ ಯಾಕೆ ಈ ಕನ್ ಹಾಂ ಸರ್
ಇದು ಇದು ಬಹಳಷ್ಟು ರಾಜ್ಯ ಸರ್ಕಾರಗಳು ಈ ನಿರ್ಧಾರವನ್ನ ಕೈಗೊಂಡಿದೆ.
ಹಾಂ ಸರ್ ಹಾಂ ಹಾಂ
ಅದು ವೆಸ್ಟ್ ಬೆಂಗಾಲ್ ಇರ್ಬೋದು, ಬೇರೆ ಬೇರೆ ಇರೋದು.
ಹಾಂ ಓಕೆ.
ಈ ರೀತಿಯಾದಂತ ನಿರ್ಧಾರವನ್ನ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡಿ
ಹಾಂ ಸರ್.
ಅದು ಸರಿ ಇದೆ ಅಂತ ಹೇಳುವಂತದ್ದು ನಿರ್ಧಾರ ತಗೊಳ್ಳುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಕೂಡ ಇದೆ.
ಹಾಂ ಸರ್. ಹಾಂ ಸರ್.
ಅದರಿಂದ ಇದರಲ್ಲಿ ಯಾವ ಕಾರಣಕ್ಕೂ ಕೂಡ ಯಾವುದೇ ರೀತಿಯಾದಂತ ಆ ಲೋಪಗಳಿದೆ ಅಂತ ಹೇಳೋದು ಸರಿಯಲ್ಲ.
ಈಗ ಹಾಂ ಸರ್. ಪೊನ್ನಣ್ಣ ಸರ್, ಈಗ ಬಹಳ ಮುಖ್ಯವಾಗಿ ಈಗ ಚರ್ಚೆ ಆಗ್ತಿರೋದೇನೆಂದರೆ, ಇವತ್ತು ಕ್ಯಾಬಿನೆಟ್ಟಲ್ಲಿ ಏನು ತೀರ್ಮಾನ ತೆಗೆದುಕೊಂಡು ಜನರಲ್ ಕನ್ಸೆಂಟ್ನ ವಿತ್ಡ್ರಾ ಮಾಡಿದ್ದಾರೆ, ಅದು ಮೂಡ ಹಗರಣದ ಹಿನ್ನೆಲೆಯಲ್ಲಿ ಸಿ ಬಿ ಐ ತನಿಖೆಯ ಭಯದಿಂದ ವಿತ್ಡ್ರಾ ಮಾಡಿದ್ದಾರೆ ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದು ಸರಿನಾ?
ಇದು ಪೂರ್ಣವಾಗಿ ತಪ್ಪು ತಪ್ಪಿದೆ ಇದು.
ಹಾಂ ಹಾಂ ಸರ್.
ಯಾಕಂದ್ರೆ ಮುಡಾ ಪ್ರಕರಣ ಇನ್ನ ಎಫ್ I R ಆಗ್ಲಿ ಸಿಬಿಐ ಆಗ್ಲಿ ಯಾರು ಕೂಡ ಪ್ರವೇಶ ಆಗುವಂತ ಸಂದರ್ಭ ನಿರ್ಮಾಣ ಆಗಿಲ್ಲ ಒಂದು.
ಹಾಂ ಸರ್.
ಎರಡನೇದು, ಸಿಬಿಐನವರು ಬರ್ಬೇಕಾಗಿದ್ರು ಈ ಇವತ್ತಿನ ಸಂಪುಟ ಸಭೆಯ ನಿರ್ಣಯ ಇಲ್ಲ ಅಂತ ಇಟ್ಕೊಂಡ್ರು ಕೂಡ ಸಿಬಿಐ ಅವರು ಬರ್ಬೇಕಾಗಿದ್ರೆ ಮತ್ತೆ ರಾಜ್ಯ ಸರ್ಕಾರದಿಂದ ಅನುಮತಿ ಪಡೆದೇ ಬರಿಬೇಕು ಬರ್ಬೇಕಿತ್ತು.
ಹಾಂ ಸರ್.
ಈಗ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಪ್ರಕರಣದಲ್ಲಿ ತಾವು ಗಮನಿಸಿದೀರಾ?
ಓಕೆ. ಹೌದು.
ಅದಾಗಿದೆ ಯಾವಾಗ? ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಇಪ್ಪತ್ತ ಒಂದರಲ್ಲಿ ಈ ಅನುಮತಿ ಇತ್ರ ಇತ್ತಲ್ಲ, ನೀವು ನಾವೇನು ಹಿಂಪಡೆದಿದೀವಿ ಅದಿತ್ತಲ್ಲ.
ಅದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹಾಂ ಸರ್. ಹೌದಿತ್ತು.
ಇದ್ರೂ ಕೂಡ ರಾಜ್ಯ ಸರ್ಕಾರ ಪ್ರತ್ಯೇಕವಾಗಿ ಯಾಕೆ ಅನುಮತಿ ಕೊಟ್ಟು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದ ನೌಕರರು ಇರ್ಬೋದು, ಸಾರ್ವಜನಿಕ ಸೇವಕರು ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಪೂರ್ವ ಅನುಮತಿ ಇಲ್ಲದೆ ಸಿಬಿಐ ಬರಕ್ಕಾಗೋದಿಲ್ಲ.
ಕರೆಕ್ಟ್. ಹಾಂ ಸರ್. ಓಕೆ.
ಪೂರ್ವ ಅನುಮತಿ ಕಡ್ಡಾಯವಾಗಿ ಬೇಕು, ಇವತ್ತು ಬೇಕು, ನಿನ್ನೆನೂ ಬೇಕಿತ್ತು, ಮುಂದಕ್ಕೂ ಬೇಕಿದೆ.
ಹಾಂ ಓಕೆ.
ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಇರುವಂತ ಸಾರ್ವಜನಿಕ ನೌಕರರು ಇರ್ಬೋದು ಮತ್ತು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹಿಂದಕ್ಕೆ ಪಡೆದಿರೋದು.
ಹಾಂ ಸರ್. ಹಾಂ ಸರ್. ಆ ದೃಷ್ಟಿಯಿಂದ ಹಾಂ ಸರ್.
ಯಾಕೆ ಅಂತ ಹೇಳ್ತೀನಿ, ಯಾಕಂದ್ರೆ ಪೊಲೀಸಿಂಗ್ ಅದಿ ಪವರ್ ಏನಿದೆ
ಹಾಂ ಸರ್,
ಅದು ಪೂರ್ಣವಾಗಿ ರಾಜ್ಯ ಸರ್ಕಾರಕ್ಕೆ ಇರೋದು. ಅದೇ ನಮ್ಮ ಒಕ್ಕೂಟ ವ್ಯವಸ್ಥೆಯ ಮೊದಲನೆಯ ನಿಯಮ.
ಹಾಂ ಸರ್,
ಪೊಲೀಸಿಂಗ್ ಪವರ್ ಏನಿದೆ ಅದು ಪೂರ್ಣ ಪ್ರಮಾಣದಲ್ಲಿ ರಾಜ್ಯಗಳ ಕೈಯಲ್ಲಿರ್ತದೆ.
ಹಾಂ ಸರ್, ಹಾಂ ಸರ್, ಓಕೆ.
ಅದರಿಂದ ಯಾವುದೇ ತನಿಖೆ ಆಗ್ಲಿ, ಯಾವುದೇ ವಿಚಾರಣೆ ಆಗ್ಲಿ, ಅದೆಲ್ಲವೂ ಕೂಡ ರಾಜ್ಯ ಸರ್ಕಾರದಲ್ಲಿರುವಂತ ಪೊಲೀಸ್ ಕೈಯಲ್ಲೇ ಆಗ್ಬೇಕಾಗಿರುವಂತದ್ದು. ಇದು ನಮ್ಮ ಒಕ್ಕೂಟ ವ್ಯವಸ್ಥೆಯ ಮೊದಲನೆಯ ಮೂಲ ನಿಯಮ.
ಹಾಂ, ಓಕೆ.
ಸೊ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ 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 ಹಾಂ
ಆದ್ರೆ Delhi special police establishment act ನಡಿನಲ್ಲಿ ಸ್ಥಾಪನೆ ಆಗಿರುವಂತ ದೆಹಲಿಗೆ ಸೀಮಿತ ಮತ್ತು ದೆಹಲಿ ಮತ್ತು ಬೇರೆ ಸುತ್ತಲಿರುವಂತಹ ಯೂನಿಯನ್ ಟೆರಿಟರಿ ಸೀಮಿತವಾಗಿರುವಂತಹ ಸಿಬಿಐ ಸಂಸ್ಥೆ ಏನಿದೆ
ಹಾಂ ಸರ್, ಹಾಂ,
ಅದನ್ನ ರಾಜ್ಯ ಸರ್ಕಾರಗಳು ಅನುಮತಿ ನೀಡಿದಂತ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಕರಣಗಳಲ್ಲಿ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇದೆ.
ಹೌದು.
ಅದರ ಅರ್ಥ ಎಲ್ಲವೂ ಸಿಬಿಐ ಬಂದು ತನಿಖೆ ಮಾಡ್ಲಿಕ್ಕೆ ಅಧಿಕಾರ ಇದೆ ಅಂತಲ್ಲ, ಅವ್ರಿಗೆ ಅಧಿಕಾರ ಇಲ್ಲ, ಅವಕಾಶ ಇದೆ.
ಅಲ್ಲ, ಹಾಂ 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 ಹಾಂ
ಅವಕಾಶ ಯಾವಾಗ ಬರ್ತದೆ ಅಂತ ಹೇಳಿದ್ರೆ ಯಾವಾಗ ರಾಜ್ಯ ಸರ್ಕಾರ ಅವ್ರಿಗೆ ಅನುಮತಿಯನ್ನು ಕೊಡ್ತಾರೆ ಅವಾಗ ಮಾತ್ರ ಬರ್ತದೆ, ಇಲ್ಲ ಅಂದ್ರೆ ಅವ್ರಿಗಿಲ್ಲ.
ಹಾಂ sir, okay okay ಓಕೆ okay
ಅದರಿಂದ ಇವತ್ತಾಗಿರುವಂತ ಸಂಪುಟ ಸಭೆಯ ನಿರ್ಣಯಕ್ಕೂ ಮೂಡಕ್ಕೂ ಹಾಗೂ ಯಾವುದೇ ರಾಜ್ಯ ಸರ್ಕಾರ ನೌಕರರು ಇರ್ಬೋದು, ಅದರ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿರುವ ಇರುವಂತ ಸಾರ್ವಜನಿಕ ಸೇವಕರಿರ್ಬೋದು, ಅಂದ್ರೆ ಪಬ್ಲಿಕ್ ಸರ್ವೆಂಟ್ಸ್, ಅವ್ರಿಗೆ ಅನ್ವಯ ಆಗೋದಿಲ್ಲ.
ಹಾಂ ಸರ್, ಹಾಂ ಸರ್, ಓಕೆ. ಅಲ್ಲಿಗೆ ಸರ್ ಒಂದು ಒಂದು ಕ್ಲಿಯರ್ ಆಯಿತು ನೀವು ಹೇಳಿದ್ರಿಂದ.
ಅವ್ರ
ಏನಂದರೆ ಯಾವುದೇ ಕಾರಣಕ್ಕೂ ಇವತ್ತೇನು ಜನರಲ್ ಕನ್ಸೆಂಟ್ನ ವಿಡ್ರಾ ಮಾಡಿದ್ದಾರೆ ಅದು ಮುಡಾ ಕೇಸ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಹ್ಮ್ ಸಂಬಂಧ ಇಲ್ಲ, ಸಂಬಂಧನೇ ಇಲ್ಲ,
ಹಾಂ, ಮುಡಾ ಮುಡಾ ಕೇಸ್ ಈಗಲೂ ಸಿ ಬಿ ಐ ತನಿಖೆ ಮಾಡಬೇಕಂದ್ರೆ ರಾಜ್ಯ ಸರ್ಕಾರದ ಅನುಮತಿ ಬೇಕೇ ಬೇಕು.
ಖಂಡಿತ ಆಗ್ಬೇಕು, ರಾಜ್ಯ ಸರ್ಕಾರನೇ ಕೊಡ್ಬೇಕು ಸಿಬಿಐಗೆ.
ಹಾಂ ಸರ್, ಹಾಂ ಸರ್, ಹಾಂ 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 ಸರ್. ಒಂದು ವೇಳೆ ಒಂದು ವೇಳೆ ಯಾಕಂದರೆ ಈಗಾಗಲೇ ಇದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೆಲವು ದೂರುದಾರರು ಹೇಳಿದ್ದಾರೆ ನಾವು ಹೈಕೋರ್ಟಿಗೆ ಹೋಗಿ ಅಪ್ರೋಚ್ ಮಾಡ್ತೀವಿ, ಹೈಕೋರ್ಟಿಗೆ ಹೋಗಿ ಅಪ್ರೋಚ್ ಮಾಡಿ ಈ ಈ ಪ್ರಕರಣವನ್ನು ಸಿ ಬಿ ಐ ತನಿಖೆ ಕೊಡಿ ಅಂತ ಕೇಳ್ತೀವಿ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೋಗ್ಲಿ.
ಒಂದು ವೇಳೆ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ ಏನಾದರೂ ಡೈರೆಕ್ಟ್ ಮಾಡಿದ್ರೆ ಸಿ ಬಿ ಐ ತನಿಖೆಗೆ ಆಗಬೇಕು, ಸಿ ಬಿ ಐ ತನಿಖೆ ಆಗಬೇಕು ಅನ್ನುವಂಥ ಡೈರೆಕ್ಷನ್ ಕೊಟ್ಟರೆ ಆಗಲೂ ರಾಜ್ಯ ಸರ್ಕಾರದ ಅನುಮತಿ ಬೇಕಾ ಸರ್?
ಹ್ಮ್ ಹ್ಮ್ ಅದೇ ಎರಡೇ ತರದಲ್ಲಿ ಇದು ಸಿಬಿಐ ಅವರು ತನಿಖೆ ಒಳಗ್ ಬರ್ಲಿಕ್ಕೆ ಸಾಧ್ಯ.
ಹಾಂ ಸರ್,
ಒಂದು ರಾಜ್ಯ ಸರ್ಕಾರದ ಅನುಮತಿಯ ಮೇರೆಗೆ,
ಹಾಂ ಸರ್,
ಎರಡನೇನು ಸಂವಿಧಾನಿಕವಾಗಿ ಸೃಷ್ಟಿಯಾಗಿರುವಂತ ನ್ಯಾಯಾಲಯದ ಆದೇಶದ ಮೂಲಕ.
ಓಕೆ.
ಸೊ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನವರು ನಿರ್ದೇಶನವನ್ನು ನೀಡಿದ್ರೆ ಸಿಬಿಐ ತನಿಖೆಯನ್ನು ಮಾಡುವಂತ ಪ್ರಕರಣಗಳು ನಾವು ನೋಡಿದ್ದೇವೆ.
ಹಾಂ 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 ಓಕೆ ಓಕೆ
ಆದ್ರೆ ಆ ನಿರ್ದೇಶನವನ್ನು ಕೊಡುವಂತ ಅಂಶಗಳನ್ನ
ಓಕೆ
ಇದೆಯಾ ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡಿ ನಂತರನೇ ಕೊಡ್ಲಿಕ್ಕೆ ಸಾಧ್ಯ.
ಓಕೆ. ಈಗ ಸ ಲೋಕಾಯುಕ್ತ ಕೂಡ ಸ್ವತಂತ್ರ ಸಂಸ್ಥೆ, ಅದು ಕೂಡ ಸ್ವಾಯತ್ತ ಸಂಸ್ಥೆ.
ಹೌದು.
ಆ ಹಿನ್ನೆಲೆಯಲ್ಲಿ ಈಗ ಏಕದಮ್ ಏಕಾಏಕಿ ಈಗ ಹೋಗಿ ಕೇಳಿದ ಕೂಡಲೇ high court C B I ತನಿಖೆ ಕೊಡುವಂಥ ಸಾಧ್ಯತೆ ಎಷ್ಟಿದೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ, ಇದು ಸಿಬಿಐ ಹೋಗುವಂತ ಪ್ರಕರಣನೇ ಅಲ್ಲ.
ಅಲ್ಲ, ಓಕೆ.
ಇದ್ರಲ್ಲಿ ಇವತ್ತವರೆಗೂ ನನಗೆ ಅರ್ಥ ಆಗಿಲ್ಲ. ನಾನು ವಕೀಲ್ನಾಗಿ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ಮಾಡಿರುವಂತದ್ದು ಏನ್ ತಪ್ಪು ಅಂತ ನನಗೆ ಇವತ್ತವರೆಗೂ ಅರ್ಥ ಆಗಿಲ್ಲ.
ಹಾಂ ಸರ್. ಓಕೆ ಸರ್, ಹಾಗೆ ನೀವು ಮತ್ತೊಂದು ಇವತ್ತು ಹೇಳಿದ್ರಿ ಪ್ರೆಸ್ ಮೀಟಲ್ಲಿ, ತೀರ್ಪಿನಲ್ಲಿ ಕೆಲವು ಲೋಪದೋಷಗಳಿವೆ, ಅದನ್ನು ಪ್ರಶ್ನೆ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು. ಹ್ಮ್
ಆ ಲೋಪದೋಷಗಳು ಏನೇನು ಅಂತ ಹೇಳ್ಬೋದಾ ಸರ್? ಹಾಗೆ
ಅಲ್ಲ, ಸಾಕಷ್ಟಿದೆ. ಈಗ ಅದನ್ನ ನಾನು ಸಾರ್ವಜನಿಕವಾಗಿ ವಿಶ್ಲೇಷಣೆ ಮಾಡೋದು ಸರಿಯಲ್ಲ.
ಹಾಂ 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 ಹಾಂ
ಇದು ಕಾನೂನಿನ ಮತ್ತು ನ್ಯಾಯಾಂಗ ವಿತರಣೆಯ ಸಂಸ್ಥೆಯಲ್ಲಿ ನಡೀತಾ ಇರುವಂತ ಪ್ರಕ್ರಿಯೆ.
ಹಾಂ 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 ಹಾಂ
ಲೋಪಗಳೇನು ಅಂತ ಹೇಳಿ ತೋರಿಸುವಂತದ್ದು ತ್ರಿಸದಸ್ಯ ಪೀಠ ಅಥವಾ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಸಲ್ಲಿಸುವಂತ ಅರ್ಜಿಯಲ್ಲಿ ಮಾಡ್ತೀವಿ.
ಓಕೆ.
ಅದನ್ನ ನಾನು ಬಹಿರಂಗವಾಗಿ ಚರ್ಚೆಗೊಳಪಡಿಸುವುದು ಸೂಕ್ತವಲ್ಲ.
ಹಾಂ ಸರ್.
ಮತ್ತು ನ್ಯಾಯಾಲಯದ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಅಲ್ಲಿ ಗೌರವ ಇರುವಂತ ಒಬ್ಬ ನಾಗರಿಕನಾಗಿ ನಾನು ಮಾಡೋದು ಕೂಡ ಇದೆ.
ಅಲ್ಲ, ಫಾರ್ ಎಕ್ಸಾಂಪಲ್ ಈಗ ರಾಜ್ಯಪಾಲರು ತಮ್ಮ ವಿವೇಚನೆಯನ್ನು ಬಳಸಿಲ್ಲ ಅನ್ನುವಂಥ ಅಂಶ ನೀವು ಹೇಳ್ತಾ ಇದ್ರಿ, ಅಂದರೆ ನೀವು ಅದನ್ನು ವಾದ ಮಾಡಿದ್ರಿ, ಅದನ್ನು ಕನ್ಸಿಡರ್ ಮಾಡಿಲ್ಲ ಅನ್ನೋ ಮಾತು ಹೇಳ್ತಾ ಇದ್ರಿ.
ಹೌದು ಹೌದು.
ಬಟ್ ಅದಕ್ಕೆ ದಾಖಲೆ ಏನು ಕೊಡ್ಲಿಕ್ಕಾಗುತ್ತೆ ಸರ್? ಈಗ ವಿವೇಚನೆ ಬಳಸಿಲ್ಲ ಅನ್ನೋದಕ್ಕೆ ದಾಖಲೆ ಅಂತ ಏನಿರೋದಿಲ್ಲ ಅಲ್ವಾ ಅಂತ.
ವಿವೇಚನೆಯನ್ನು ಬಳಸಲಿಲ್ಲ ಅಂತ ಹೇಳುವಂತದ್ದು ಅವರ ಆದೇಶದಲ್ಲೇ ಕಾಣ್ತಾ ಇದೆ.
ಓಕೆ, ಅವ್ರ ಆದೇಶದಲ್ಲೇ ಇದೆ ಅಂತ ನೀವು.
ದಾಖಲೆ ದಾಖಲೆ ಬೇಕಾಗಿಲ್ಲ ಅದಕ್ಕೆ.
ಓಕೆ ಓಕೆ, ಅವ್ರ ಆದೇಶದಲ್ಲೇ ಇದೆ ಅಂತ.
ಹೌದು.
ಓಕೆ ಓಕೆ ಸರ್, ಹಾಗೆ ಇದೀಗ ನೀವು ಲೋಪಗಳಿದೆ ಅನ್ನೋದು ಹೈಕೋರ್ಟ್ನ ತೀರ್ಪಿನ ಬಗ್ಗೆ ಅಥವಾ ಈ ಜನಪ್ರತಿನಿಧಿಗಳ ಕೋರ್ಟ್ ನಿನ್ನೆ ಆದೇಶ ಕೊಡ್ತಲ್ಲ ಅದರಲ್ಲಿ ಏನಾದರೂ ಲೋಪ ಇದೆಯಾ ಸರ್?
ಅದರಲ್ಲೂ ಎಲ್ಲ ಕಾನೂನಾತ್ಮಕವಾದಂತ ಹಲವಾರು ಲೋಪಗಳಿದೆ.
ಓಕೆ,
ಇದರಲ್ಲೂ ಇದೆ, ಅದರಲ್ಲೂ ಇದೆ. ಅದನ್ನ ನಾವು ನಾವು ನಾನು ಈ ತರ ಚರ್ಚೆ ಮಾಡೋದು ಸೂಕ್ತ ಅಲ್ಲ.
ಎರಡನ್ನೂ ಪ್ರಶ್ನೆ, ಬಟ್ ಎರಡನ್ನೂ ನೀವು ಪ್ರಶ್ನೆ ಮಾಡ್ತೀರಿ.
ಮಾಡ್ತಿ ಮಾಡೋದ್ರ ಬಗ್ಗೆ ವಿಚಾರಣೆ ನಡೆಸ್ತಾ ಇದ್ದೀವಿ.
ಓಕೆ ಓಕೆ, ಆಗಲಿ ಸರ್. ಬಹುಶಃ ಬಹಳ ಸುದೀರ್ಘವಾಗಿ ಸ್ಪಷ್ಟವಾದ ವಿವರಣೆಯನ್ನು ಕೊಟ್ಟರಿ ಪೊನ್ನಣ್ಣವರೇ, ಧನ್ಯವಾದಗಳು ನಿಮಗೆ.
Thank you.